ಬಿಜೆಪಿ ಹೋರಾಟ ಮಾಡ್ತು, ತಮ್ಮ ವಿರುದ್ಧ ರಾಜೀನಾಮೆಗೆ ಒತ್ತಾಯ ಮಾಡ್ತು, ಏನ್ ಹೇಳ್ತೀರಿ ಸರ್ ಅದಕ್ಕೆ?
ತಮಗೆ ಎಲ್ಲರಿಗೆ ಗೊತ್ತಿದೆ, ಅದು 100% ಸುಳ್ಳಿದೆ. ಅವರು ಬೇಕಾಗಿ ಅಂತ ಮಾಡ್ಲತ್ತಾರೆ. ಮತ್ತು ಅದು ಯಾವಾಗ ಕೋವಿಡ್ ಪೀರಿಯಡ್ನಲ್ಲಿ ಮಾಡಿದ್ದಾರೆ. ಕೋವಿಡ್ ಪೀರಿಯಡ್ನಲ್ಲಿ ಏನೇನು ಹಗರಣ ಆಗಿದೆ ತಮ್ಮೆಲ್ಲರಿಗೆ ಗೊತ್ತಿದೆ. ಎಸ್ಪೆಷಲಿ ಇದು BJP ಅವ್ರು ಯಾಕೆ ಮಾಡ್ಲತ್ತಾರಂದ್ರು, ನಾನು ಒಬ್ಬರು ಮೈನಾರಿಟಿ ಶಾಸಕರಿದ್ದೇನೆ, ಅವ್ರು ಬೇರೆಯವ್ರಿಗೆ ಏನು ಮಾತಾಡಲ್ಲ, ಮತ್ತು ನನಗೆ ಟಾರ್ಗೆಟ್ ಮಾಡ್ತಾರೆ ಇಲ್ಲಿ. ಮತ್ತು ಗುಲ್ಬರ್ಗನಲ್ಲಿ ಪ್ರಿಯಾಂಕಾ ಖರ್ಗೆಗೆ ಟಾರ್ಗೆಟ್ ಮಾಡ್ಲತ್ತಾರೆ. ಮತ್ತು ಈ ಥರ ಇದಕ್ಕಿಂತ ಮೊದಲು ಪರಮೇಶ್ವರ್ ಸಾಹೇಬರಿಗೆ, ಹೋಮ್ ಮಿನಿಸ್ಟರ್ ಸಾಹೇಬರಿಗೆ ಇದೇ ಸ್ಥಾನದಲ್ಲಿ ಏನೇನು ತಪ್ಪು ಮಾತಾಡಿದ್ದಾರೆ, ಅವ್ರ ಫ್ಯಾಮಿಲಿ ಬಗ್ಗೆ ಹೆಂಗೆ ಹೇಳಿದ್ದಾರೆ. ಮತ್ತು ಬೆಂಗಳೂರಿನಲ್ಲಿ ಜಾರ್ಜ್ ಸಾಹೇಬರಿಗೆ, ಅವರಿಗೆ ಮೈನಾರಿಟಿ ಆಗಲಿ, ದಲಿತ್ ಆಗಲಿ, ಬ್ಯಾಕ್ವರ್ಡ್ ಆಗಲಿ, ಮತ್ತು ಕ್ರೈಸ್ತ ಸಮಾಜ ಅವರು ಆಗಲಿ, ಅವ್ರದ್ದು ಮೇನ್ ಉದ್ದೇಶ ಇದೆ ಅವರಿಗೆ ಟಾರ್ಗೆಟ್ ಮಾಡ್ಬೇಕು, ಅವರಿಗೆ ತೊಂದರೆ ಕೊಡ್ಬೇಕು ಅಂತ ಈ ಪ್ಲ್ಯಾನ್ ಮಾಡಿ ಬೀದರ್ನಲ್ಲಿ ಈ ಥರ
ಅಂದ್ರೆ ಬಿಜೆಪಿ ಅವ್ರ ಉದ್ದೇಶ ಪೂರ್ವಕವಾಗಿ ಮಾಡ್ತಿದಾರೆ ಸರ್.
ಅನ್ನೆಸರಿ. ಯಾಕಂದರೆ ಅವರಿಗೆ ಇಂಕ್ವೈರಿ ಮಾಡ್ಬೇಕಂದ್ರು DCಗೆ ಮೊದಲು ಅಪ್ಲಿಕೇಶನ್ ಕೊಡಬೇಕಿತ್ತು, DCಗೆ ಕೊಟ್ಟಿಲ್ಲ.
ಹಾ ಸರ್,
ಲೋಕಾಯುಕ್ತಗೆ ಕೊಡಬೇಕಿತ್ತು, ಲೋಕಾಯುಕ್ತಗೆ ಕೊಟ್ಟಿಲ್ಲ. ನನಗೆ ಕೊಡಬೇಕಿತ್ತು, ನನ್ನ ಮೇಲೆ ವಿಶ್ವಾಸ ಇಲ್ಲ ಅಂದರು. ನಾನು ಇವತ್ತು ಕನಕದಾಸ ಜಯಂತಿ ಇದೆ, ಇದರಲ್ಲಿ ಚೂರು ಒಂದು ನಂದು ಇನ್ವಾಲ್ವ್ಮೆಂಟ್ ಇಲ್ಲ, ಇದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಬೀದರ್ ಜನತಾ ನನಗೆ ಎಲ್ಲರಿಗೆ ಗೊತ್ತಿದೆ. ಅವ್ರು ಏನು BJP ಅದು ಆ್ಯಕ್ಚುಲಿ ಅದು 50 ಲಕ್ಷನಲ್ಲಿ ಆಗಲ್ಲ, ಅದು 2-3 ಕೋಟಿ ಬೇಕು. ಅದ್ರ ಸಲುವಾಗಿ ನಾನು 4 ಕೋಟಿ ದುಡ್ಡು ಕೊಟ್ಟಿದ್ದೀನಿ. ಮೊನ್ನೆ ಒಂದು ತಿಂಗಳಾಯಿತು, ಈಗ ಕೆಲಸ ಒಂದು 2 ತಿಂಗಳಿನಲ್ಲಿ ಸ್ಟಾರ್ಟ್ ಆಗ್ತದೆ. ಅದು ಮನೆಯೇ ಕಟ್ಟಿಲ್ಲ, ಮೊದಲೇ ಮನೆ ಒಳಗೆ ಸಾಮಾನು ಪರ್ಚೇಸ್ ಮಾಡಿಬಿಟ್ಟಿದ್ದಾರೆ.
ಸಾಮಾನ್ಯ
ಮೊದಲು ಮನೆ ಕಟ್ಟಬೇಕಂದ್ರೆ 2 ಕೋಟಿ ಬೇಕಲ್ಲಿ ದುಡ್ಡು. ದೊಡ್ಡದು ಬೆಂಗಳೂರಿನಲ್ಲಿ ಇದೆ, ನೀವು ದೊಡ್ಡದು ಮನೆ ಕಟ್ಟಬೇಕದು, ಚಿಮ್ನಿ ಕಟ್ಬೇಕು, ಶೆಡ್ ಕಟ್ಬೇಕು, ಎಲೆಕ್ಟ್ರಿಸಿಟಿ ತೊಗೋಬೇಕು, ಅದು ಎಲ್ಲಗೆ ಬಜೆಟ್ ಇಟ್ಟಿಲ್ಲ, ಡೈರೆಕ್ಟ್ ಪರ್ಚೇಸ್ಗೆ ಬಜೆಟ್ ಇಟ್ಟಿದ್ದಾರೆ. ಅದ್ರಲ್ಲಿ ಏನೋ ಹಗರಣ ಇದೆ ಅಂದರು ನಾ ಇಂಕ್ವೈರಿ ಮಾಡಿಸ್ತೇನೆ 100%. ಅದು ಏನೋ ಇರಲಿ, ನಿಮ್ಮದು ಅವ್ರದ್ದು ಅದ್ರ ಮೇಲೆ ಡೌಟ್ ಇದ್ದರೂ ನಾ ಇಂಕ್ವೈರಿ ಮಾಡಿಸ್ತೇನೆ, ಅದು ಬೇರೆ ವಿಷಯ. ಅದು ಬಿಟ್ಟು ಡೈರೆಕ್ಟ್ ಮೀಡಿಯಾನಲ್ಲಿ ಬಂದು ಸ್ಟೇಟ್ಮೆಂಟ್ ಕೊಡೋದು, ಈ ಥರ ಮಾಡೋದು BJPದು ಉದ್ದೇಶ ಏನಿದೆ ಅಂದರು, ನನಗೆ ಪ್ರಿಯಾಂಕಾ ಖರ್ಗೆ ಅವರಿಗೆ ಗುಲ್ಬರ್ಗಾನಲ್ಲಿ, ಬೀದರ್ನಲ್ಲಿ ನನಗೆ, ಮತ್ತು ಬೆಂಗಳೂರಿನಲ್ಲಿ ಜಾರ್ಜ್ ಅವರಿಗೆ, ಹೋಮ್ ಮಿನಿಸ್ಟರ್ ಸಾಹೇಬರಿಗೆ, ಲಾಸ್ಟ್ಗೆ ಸಿದ್ದರಾಮಯ್ಯ ಸಾಹೇಬರಿಗೆ. ಸಿದ್ದರಾಮಯ್ಯ ಸಾಹೇಬರಿಗೆ ಬಗ್ಗೆ ಸುಮಾರು ಸಲ ಹೇಳಿದ್ದಾರೆ ಬೆಂಗಳೂರಿನಲ್ಲಿ. ಇವರೆಲ್ಲರೂ ಎಸ್ಪೆಷಲಿ ಕಾಂಗ್ರೆಸ್ ಗೌರ್ಮೆಂಟ್ ಅಂತ, ಇವ್ರ ಗೌರ್ಮೆಂಟ್ನಲ್ಲಿ ಏನೇನಾಗಿದೆ ಕೋವಿಡ್ನಲ್ಲಿ ತಮಗೆ ಗೊತ್ತಿರ್ಬೋದು. 2000 ಮಷೀನ್ 8000 ಮಾಡಿದ್ದಾರೆ. 10 ರೂಪಾಯಿ ಬಾಟಲ್ 200 ಬಾಟಲ್. ಕೋವಿಡ್ನಲ್ಲಿ ಒಂದು ಬೆಡ್ ಸಿಕ್ಕಿಲ್ಲ, ಒಂದು ಇಂಜೆಕ್ಷನ್ 50 ರೂಪಾಯಿ ಇಂಜೆಕ್ಷನ್ 500ಗೆ ಸಿಕ್ಕಿದೆ ಇವರು ಪೀರಿಯಡ್ನಲ್ಲಿ. ಅದ್ರ ಸಲಗೆ ಇವರು ಅನ್ನೆಸರಿ Minority ಆಗಲಿ, ದಲಿತ ಆಗಲಿ, ಬ್ಯಾಕ್ವರ್ಡ್ ಆಗಲಿ, ಕ್ರೈಸ್ತ ಸಮಾಜ ಆಗಲಿ, ಇವರು ಟಾರ್ಗೆಟ್ ಮಾಡಿ ತೊಂದರೆ ಕೊಳ್ಳತ್ತಾರೆ. ಯಾಕಂದರೆ ಇಲ್ಲಿ ಶಾಸಕರನ್ನು ನಾನು 4 ಸಲ ಆಗಿದ್ದೀನಲ್ಲ, ಇವ್ರಿಗೆ ತುಂಬ ಹೊಟ್ಟ ಕಿಚ್ಚಿ ಆಗಿ ಬಟ್ಟಿ ಹರ್ಕೊಳತ್ತಾರೆ.